Happy children's day. ಮತ್ತು ಜವಾಹರ್ಲಾಲ್ ನೆಹರ್ಗೂ ಅವ್ರನ್ನ ತಾತ ಚಾಚಾ ಚಾಚಾ ಅಂತ ಕರಿತಿದ್ರು. ಅವ್ರಿಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಅವ್ರಿಗೆ ಮಕ್ಕಳಂದ್ರೆ ಅಷ್ಟಿಷ್ಟ ಅಂತ ಅವ್ರು ಹೇಳೋದ್ರಲ್ಲೇ ಅದು ಗೊತ್ತಾಗುತ್ತೆ, ಅವ್ರ ಮಕ್ಳಿಗೆ ಮಕ್ಕಳಂದ್ರೆ ಅವ್ರಿಗೆ ಎಷ್ಟು ಇಷ್ಟ ಅಂತ.
ಹ್ಮ್
ಹಾಗಾಗಿ ಅವ್ರಿಗೆ ಮಕ್ಳು ಇಷ್ಟ ಇರೋದ್ರಿಂದ ಚಿಲ್ಡ್ರನ್ಸ್ ಡೇ ಮಾಡಿದ್ದಾರೆ. ಎಲ್ಲರಿಗೂ ಟೀಚರ್ಸ್ಗೂ ಮದರ್ ಫಾದರ್ಗೆಲ್ಲರಿಗೂ ಒಂದು ಇರುತ್ತೆ. ಹಾಗಾಗಿ ಚಿಲ್ಡ್ರನ್ಸ್ಗೂ ಚಿಲ್ಡ್ರನ್ಸ್ ಡೇ ಅಂತ ಇದೆ.
ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನಾನ ಚಿಲ್ಡ್ರನ್ಸ್ ಡೇ ಮಾಡೋರಲ್ವಾ, ಅದಕ್ಕೆ ಅವರು ಚಿಲ್ಡ್ರನ್ಸ್
ಹ್ಮ್ ಜವಾಹರ್ಲಾಲ್ ನೆಹರು ಯಾರಂತ ಗೊತ್ತಾ?
ಅವರು ಭಾರತ ಪ್ರದ ಮೊಟ್ಟ ಮೊದಲ ಪ್ರಧಾನಮಂತ್ರಿ.
ಎಲ್ಲರಿಗೂ ಚಿಲ್ಡ್ರನ್ಸ್ ಡೇ ಶುಭಾಶಯಗಳು. ನನ್ನ ಹೆಸರು ಸಂಜನಾ ಅಂತ. ನಾನು ಜಿ ಎಚ್ ಪಿ ಎಸ್ ಹೊಸಹುಂಡಿ ಸ್ಕೂಲಿಂದ ಬಂದಿದ್ದೀನಿ. ಎಲ್ಲರೂ ಎಲ್ಲರೂ ಮಕ್ಕಳಿಗೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಮತ್ತು ಜವಾಹರ್ಲಾಲ್ ನೆಹರ್ಗೂ ಅವ್ರನ್ನ ತಾತ ಚಾಚಾ ಚಾಚಾ ಅಂತ ಕರಿತಿದ್ರು. ಅವ್ರಿಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಹಾಗಾಗಿ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಜವಾಹರ್ಲಾಲ್ ನೆಹರು ಯಾರು?
ಅವರು ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ.
ಒಬ್ಬ ಪ್ರಧಾನಮಂತ್ರಿ ತನ್ನ ಒಂದು ಹುಟ್ಟುಹಬ್ಬವನ್ನ ಮಕ್ಕಳಿಗಾಗಿ ಅಂದ್ರೆ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರಿಗೆ ಮಕ್ಕಳಂದ್ರೆ ಅಷ್ಟಿಷ್ಟ ಅಂತ ಅವ್ರು ಹೇಳೋದ್ರಲ್ಲೇ ಅದು ಗೊತ್ತಾಗುತ್ತೆ, ಅವ್ರ ಮಕ್ಳಿಗೆ ಮಕ್ಕಳಂದ್ರೆ ಅವ್ರಿಗೆ ಎಷ್ಟು ಇಷ್ಟ ಅಂತ.
ಹ್ಮ್
ಹಾಗಾಗಿ ಅವ್ರಿಗೆ ಮಕ್ಳು ಇಷ್ಟ ಇರೋದ್ರಿಂದ ಚಿಲ್ಡ್ರನ್ಸ್ ಡೇ ಮಾಡಿದ್ದಾರೆ. ಎಲ್ಲರಿಗೂ ಟೀಚರ್ಸ್ಗೂ ಮದರ್ ಫಾದರ್ಗೆಲ್ಲರಿಗೂ ಒಂದು ಇರುತ್ತೆ. ಹಾಗಾಗಿ ಚಿಲ್ಡ್ರನ್ಸ್ಗೂ ಚಿಲ್ಡ್ರನ್ಸ್ ಡೇ ಅಂತ ಇದೆ.
ಹ್ಮ್ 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 ಅಂದ್ರೆ ಜವಾಹರ್ಲಾಲ್ ನೆಹರುಗೆ ಮಕ್ಕಳ ಕಂಡ್ರೆ ಎಷ್ಟು ಪ್ರೀತಿ ಅನ್ನೋದು ಇದು ಗೊತ್ತಾಗ್ತಿದೆ.
ಹಾಗಾಗಿ ಅವರು
ಹ್ಮ್ ಹ್ಮ್ ಹೀಗೆ ಪ್ರಧಾನಮಂತ್ರಿ ಅವ್ರಿಗೆ.
ಹ್ಞೂ Thank you ಅಂತ ಹೇಳಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್
ಅವ್ರು ನಮಗೆ ಚಿಲ್ಡ್ರನ್ಸ್ ಡೇ ಅಂತ ಕೊಟ್ಟು ನಮಗೆ ತುಂಬ ಖುಷಿ ಆಗ್ತಾಯಿದೆ.
ಹ್ಮ್
ನಮಗೆ ಈ ಥರ ಹೊರಗಡೆ ಕರ್ಕೊಬಂದು ಸ್ಕೂಲಿಂದ ಜ ಎಕ್ಸಿಬಿಷನ್ ಎಲ್ಲ ಕಡೆ ಕರ್ಕೊ ಹೋಗ್ತಾಯಿದ್ದಾರೆ. ಎಲ್ಲ ಕಡೆ ಫ್ರೀ ಇದೆ. ಚಿಲ್ಡ್ರನ್ಸ್ ಡೇ ಆಗೋದ್ರಿಂದ ತುಂಬ ಖುಷಿ ಇದೆ.
ಹ್ಮ್ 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 ಅಂದ್ರೆ ಈ ಈ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರುನವ್ರನ್ನ ನೆನ್ಸ್ಕೊತೀರಾ?
ಹ್ಞೂ ಇರಬೇಕು ಅಂತ ಅನಿಸುತ್ತೆ ಅವರು ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಟೀಚರ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ದೀರಾ?
ಆದರೆ ಇಲ್ಲ, ಹ್ಞೂ ಟೀಚರ್ಸ್ ಎಲ್ಲ ಕರ್ಕೊಬಂದಿದ್ದಾರೆ.
ಅಂದ್ರೆ ಪ್ರತಿ ಬಾರಿನೂ ಬರ್ತೀರಾ ಚಿಲ್ಡ್ರನ್ಸ್ ಡೇಗೆ ಇಲ್ಲಿ?
ಹಾಂ, ಇಲ್ಲ, ಈ ಬಾರಿ ಬಂದಿದ್ದೀವಿ.
ಎಷ್ಟನೇ ಕ್ಲಾಸ್ ತಾವು?
ಸೆವೆಂತ್.
ಸೆವೆಂತ್. ಹ್ಮ್ ಹ್ಮ್ ಏನ್ ಹೇಳಕ್ ಬಯಸ್ತೀರಾ ನಿಮ್ಮ ಸಹಪಾಠಿಗಳಿಗೆಲ್ಲ?
ಅವರು ತುಂಬ ಎಂಜಾಯ್ ಆಗಿ ಖುಷಿಯಾಗಿದ್ದಾರೆ. ಈ ಥರ ಖುಷಿಯಾಗಿ ಎಲ್ಲ ಕಡೆ ಆಟ ಆಡ್ಕೊಂಡು ವಾಪಸ್ ಮನೆಗೆ ಹೋಗೋಕೆ ಬಯಸ್ತೀವಿ. ಅವ್ರಿಗೂ ಚಿಲ್ಡ್ರನ್ಸ್ ಡೇ ಶುಭಾಶಯಗಳು.
ಎಲ್ಲ ಖುಷಿ ಪಡಿಸೋದು ಇದೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಾ ಇರ್ತಾರೆ ಅಂತ ಸರ್ಕಾರಿ ಶಾಲೆಗೆ ಏನ್ ಹೇಳಕ್ ಬಯಸ್ತೀರಾ?
ಹಾಂ, ಅವರು ಮಾಡೋದ್ರಿಂದ ಈ ಥರ ಮಕ್ಳುಗಳು ಖುಷಿ ಆಗುತ್ತಲ್ಲ, ಹಾಗಾಗಿ ಸರ್ಕಾರಕ್ಕೆ ತುಂಬ thanks ಹೇಳಕ್ಕೆ ಬಯಸ್ತೀನಿ ನಾನು.
ತಮ್ಮ ಹೆಸರು?
ಸಂಜನಾ.
ರೆಡಿನಾ?
ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಇವತ್ತು ಚಿಲ್ಡ್ರನ್ಸ್ ಡೇ ಇಂದ ಮೈಸೂರಿಗೆ ನಮ್ಮನ್ನ ಕರ್ಕೊಬಂದಿದ್ದಾರೆ ಎಕ್ಸಿಬಿಷನ್ಗೆ.
ಹ್ಮ್ ಯಾವ ಸ್ಕೂಲು?
ತುಂಬ ಖುಷಿ ಐತೈತೆ. ನಾವು G H P S Hosahundi school,
ಹ್ಮ್ ಹ್ಮ್ ಹ್ಮ್
Hosahundi.
ಈಗ ಅಲ್ಲಿಂದ ಬಂದಿದ್ದೀರಾ ಎಕ್ಸಿಬಿಷನ್ ಅಲ್ಲಿ ಏನೇನ್ ನೋಡಿದ್ರಿ?
ಇನ್ನೂ ಒಳಕ್ಕೆ ಹೋಗಿಲ್ಲ, ಇವಾಗ ಇಲ್ಲೇ ಆಚೆ ಫ್ಲವರ್ಸು ಡೆಕೋರೇಷನ್ಸು ಎಲ್ಲನೂ ನೋಡ್ತಾ ಇದ್ದೀವಿ. ಎಲ್ಲ ಖುಷಿ ಐತೈತೆ.
ಯಾಕೆ ಇವತ್ತೇ ಕರ್ಕೊಂಡ್ ಬಂದಿದ್ದು ನಿಮ್ಮನ್ನ ಎಕ್ಸಿಬಿಷನ್ಗೆ?
ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಅದಕ್ಕೆ ಕರ್ಕೊಂಬಂದಿದ್ದಾರೆ.
ಏನ್ ಚಿಲ್ಡ್ರನ್ಸ್ ಡೇ ಅಂದ್ರೆ ಏನ್ ಸ್ಪೆಷಲ್?
ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನಾನ ಚಿಲ್ಡ್ರನ್ಸ್ ಡೇ ಮಾಡೋರಲ್ವಾ, ಅದಕ್ಕೆ ಅವರು ಚಿಲ್ಡ್ರನ್ಸ್
ಹ್ಮ್ ಜವಾಹರ್ಲಾಲ್ ನೆಹರು ಯಾರಂತ ಗೊತ್ತಾ?
ಅವರು ಭಾರತ ಪ್ರದ ಮೊಟ್ಟ ಮೊದಲ ಪ್ರಧಾನಮಂತ್ರಿ.
ಹ್ಮ್ ಹ್ಮ್ ಅವರ ಒಂದು ಹುಟ್ಟು ಹಬ್ಬವನ್ನ ಚಿಲ್ಡ್ರನ್ಸ್ ಡೇ ಅಂತ ಮಾಡಿದ್ದಾರೆ, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಐತೆ.
ಹ್ಮ್ ಏನ್ ಹೇಳಕ್ ಬಯಸ್ತೀರಾ ಅವ್ರಿಗೆ?
Thanks ಅಂತ ಹೇಳಕ್ ಬರ್ತೀನಿ.
ಹ್ಮ್ ಹ್ಮ್ ನಿನ್ನ ಹೆಸರೇನು?
ಮನ್ವಿತಾ.
ಏನ್ ಇವತ್ತು ಏನ್ ಡೇ ಇವತ್ತು?
Children's day.
ಯಾಕೆ ಇವತ್ತು ಚಿಲ್ಡ್ರನ್ಸ್ ಡೇ ಮಾಡಿರೋದು?
ನೆಹರು ಅವರು ಹುಟ್ಟಿದ್ದಿನ, ಅದಕ್ಕೆ ಚಿಲ್ಡ್ರನ್ಸ್ ಡೇ ಅಂತ ಮಾಡಿದ್ರು.
ಹ್ಮ್, ನೀವು ಯಾವ ಸ್ಕೂಲಿಂದ ಬಂದಿರೋದು?
ಜಿ ಎಚ್ ಪಿ ಎಸ್ Hosahundi.
ಹ್ಮ್ ಈಗ ನಿಮ್ಮ ಸ್ಕೂಲಿಂದ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಲ್ಲ, ಏಂತ ಕರ್ಕೊಂಡ್ ಬಂದ್ರು ಅಂತ ಗೊತ್ತಾಯ್ತಾ?
ಇಲ್ಲ.
ಹ್ಮ್.